Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡಿರಿ ಫ್ರೆಂಡ್ಸ. ಯಾರ್ಯಾರು ಹೊಸದಾಗಿ ವೀಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇವತ್ತು ನೋಡಿರಿ ಮಣ್ಣಿನ ಅಮಾವಾಸ್ಯೆ, ಅಮಾವಾಸ್ಯೆ ಅದ ರೀ ಇವತ್ತು. ಮಣ್ಣಿಂದು ಮಣ್ಣೆತ್ತಿನ ಅಮಾವಾಸ್ಯೆ, ಸಾರಿ ಸಾರಿ ಮಣ್ಣೆತ್ತಿನ ಅಮಾವಾಸ್ಯೆ ಅದ ನೋಡಿರಿ ಫ್ರೆಂಡ್ಸ. ಇವತ್ತು ಬೆಳಗ್ಗಿನ ಜಲ್ದಿ ಎದ್ದೀನಿ ರೀ, ಪೂಜೆ ಗೀಜೆ ಮಾಡ್ಬೇಕಂತೇಳಿ. ಎಲ್ಲ ಪೂಜೆಗಳು ಭಾಳ ಇರ್ತಾವಲ್ಲ ರೀ, ಯಜಮಾನ್ರಿಗೆ ಎಬ್ಸಕತ್ತೀನಿ ರೀ ಜಲ್ದಿನೇ. ಗಾಡಿ ಪೂಜೆ, ಸೈಕಲ್ ಪೂಜೆ ಮತ್ತು ಅಂಗಡಿ ಪೂಜೆ ಇವೆಲ್ಲ ಇರ್ತಾವಲ್ಲ ರೀ ಫ್ರೆಂಡ್ಸ್. ಹಂಗಾಗಿ ಜಲ್ದಿ ಎಬ್ಸಕತ್ತೀನಿ ರೀ ಅವ್ರಿಗೆ. ನನ್ನ ಜೊತೆ ಪಾಪ ಇವತ್ತು ಐದು ಗಂಟೆಗೆ ಎದ್ದೀನಿ ರೀ ನಾನು. ನಾಲ್ಕು ಗಂಟೆಗೆ ಏಳ್ಬೇಕಂದ ನಿದ್ದೆನೇ ಆಗಲಾಗ್ಯದ ಫ್ರೆಂಡ್ಸ್. ಹಂಗಾಗಿ ಸೊ ಪೂಜೆ ಮಾಡ್ಬೇಕಂತೇಳಿ ಎಲ್ಲ ಸಜ್ಜು ಮಾಡಿ ಇಟ್ಕೊಂಡೀನಿ ರೀ ಈಗ. ಅದಕ್ಕಾಗಿಯೇ ಜಲ್ದಿ ಎದ್ದೀನಿ ರೀ. ಅವ್ರಿಗೂ ಯಜಮಾನರಿಗೂ ಎಬ್ಸಿದ. ಆಲ್ರೆಡಿ ಎಲ್ಲ ಬೆಳಕಾಗಿಬಿಟ್ಟಿತ್ತು ರೀ ಫ್ರೆಂಡ್ಸ. ಈ ಕಡೆ ರಂಗೋಲಿ ಪಂಗೋಳಿ ಎಲ್ಲ ಹಾಕಿ ನೋಡಿರಿ, ಕಸ ಹೊಡೆದು ಚಳಿ ಹೊಡೆದು ರಂಗೋಲಿ ಎಲ್ಲ ಹಾಕಿದ್ರಿ ಫ್ರೆಂಡ್ಸ. ಹಾಕಿನೇ ವೀಡಿಯೋ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ರಿ. ನಾನು ಡೈಲಿ ಅದು ತೋರಿಸ್ತೀನಲ್ಲ ರೀ, ಹಾಗಾಗಿ ಅದೆಲ್ಲ ಮಾಡಿನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಇವಾಗ ದೇವ್ರ ಪೂಜೆ ಮಾಡ್ಬೇಕು ರೀ. ಅವ್ರಿಗೆ ಏಳು ಏಳು ಅಲ್ಲತ್ತಿದ್ರಿ, ಹುಡುಗರಿನ ಮಕ್ಕೊಂಡಾರಿ. <laughs> ಯಜಮಾನ್ರಿಗೆ ಏಳು ಏಳು ಅಲ್ಲಕತ್ತಿದ್ರಿ. ಸೊ ದೇವ್ರ ಪೂಜೆ ಮಾಡ್ಲಕತ್ತಿದ್ರು ಹಾಗೆ. ಅದಾದ್ಮ್ಯಾಗ ಹೊಸ್ಲು ಪೂಜೆ ಮಾಡ್ಲಕತ್ರಿ. ಇನ್ನೊಂದು ಏನಂದ್ರೆ ಫ್ರೆಂಡ್ಸ, ದೇವ್ರ ಪೂಜೆ ಅರ್ಧಕ್ಕೆ ಅರ್ಧ ಮಾಡ್ಲಕತ್ತಿದ್ರಿ ನಾನು. ಇಲ್ಲಿ ಬಾಜುಕ್ ಅಜ್ಜಿ ಬಂದ್ರು, ಅಜ್ಜಿ ಅಂದರು. ಅಂದ್ರೆ ನಾನು ಯಾವಾಗ ಭೀ ಅಂದ್ರೆ ಸಾಂಗ ದೇವ್ರ ಹಾಡು ಹಚ್ಕೊಂಡು ದೇವ್ರ ಪೂಜೆ ಮಾಡ್ತಿರ್ತೀನಲ್ಲ ರೀ ಫ್ರೆಂಡ್ಸ. ಅಜ್ಜಿ ಬಂದಂದರು, ಇಲ್ಲಿ ಬಾಜುಕ್ ಒಬ್ರು ತೀರ್ಕೊಂಡ್ರೆ ರಾತ್ರಿನೇ, ಮತ್ತು ನೀ ದೇವ್ರ ಪೂಜೆ ಮಾಡತ್ತೆ ತಂಗಿ ಅಂತಂದ್ರೆ ಮಾಡಬೇಡ ಅಂದರು. ನನಗೆ ಗೊತ್ತಿದ್ದಿದ್ದಿಲ್ಲ ರೀ ಅದು. ಹಂಗೆ ಬೆಳಗ್ಗೆ ಎಲ್ಲರೂ ಜಲ್ದಿ ಲೇಟ್ ಮಾಡಿ ಹೇಳ್ತಾರೆ, ನಾ ಜಲ್ದಿ ಎದ್ದು ಪೂಜೆ ಮಾಡ್ತೀನಲ್ಲ ರೀ. ಹಂಗಾಗಿ ನಂಗೆ ಅಷ್ಟು ಏನು ಮಾಡೋಕೆ ಗೊತ್ತೇ ಆಗಲಿಲ್ಲ. ಬೆಳಗ್ಗೆ ಅರ್ಧ ಪೂಜೆ ಆಗಿತ್ತು ರೀ ಆಲ್ರೆಡಿ. ಪೂಜೆ ಮಾಡಿ ಹೊಸಲು ನೋಡಿರಿ ಕಾಣಿಸ್ಕೊತಿರ್ಬೇಕು ನಿಮ್ಗೆ. ಇಲ್ಲಿ ಪೂಜೆ ಮಾಡಿ ಹೊಸಲು ಪೂಜೆನ ಮಾಡತ್ತಿದ. ಮತ್ತು ಏನೋ ಮಾಡಪ್ಲೇನೆ ಅದೇ ಯಜಮಾನ್ರು, ನಾವು ಯಜಮಾನ್ರು ಅದೇ ಮಾತಾಡ್ಕೊತೆ ನಾನು ಹೊಸ್ಲು ಪೂಜೆ ಮಾಡ್ಲತ್ತಿದ್ರಿ. ಈಗ ಅಮಾವಾಸ್ಯೆ ಬೇರೆ ಅದ, ಈಗ ಮಾಡಕತ್ತೀನಿ. ಎಲ್ಲ ದೇವ್ರ ತೆಗ್ದಿಟ್ಟಿನಿ, ಈಗ ಬಿಡ್ಲಿಕ್ಕೆ ಬರಲ್ಲ ಅಂಥೇಳಿ ದೇವ್ರ ಪೂಜೆ ಮಾಡಿದ್ರು. ಉಳ್ಕಿದೇನು ಪೂಜೆ ಮಾಡಲಿಲ್ಲ ರೀ ಫ್ರೆಂಡ್ಸ. ಕುಡ್ದಕ್ಕೆ ಕುಡ್ದು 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 ಆರಾಮಿದ್ದಿಲ್ಲ ಫ್ರೆಂಡ್ಸ. ಏನು ಹೇಳಬೇಕು, ಅರ್ಧಕ್ಕರ್ಧ ಜನ ಕುಡ್ದೇ ಹಾಳಾಗ್ಲಕತ್ತಾರ, ಕುಡ್ದೇ ಸತ್ತೋರು ಭಾಳ ಜನ ಅರ. ಅದೇ ಮಾತಾಡ್ಕೋತ ಕೂತಿದ್ದೇವೆ ಇಬ್ಬರು, ಮಾತಾಡ್ತೇವೆ ನಾವಿಬ್ಬರು ಗಂಡ ಹೆಂಡ್ತಿ. ಮತ್ತು ಹೋಗ್ಲಿ ಬಿಡು, ಇನ್ನೇನು ಮಾಡೋದು ಅಂತೇಳಿ ದೇವ್ರ ಪೂಜೆ ಅಂತ ಹಂಗೆ ಬಿಡ್ಲಿಕ್ಕೆ ಬರಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಯಜಮಾನ್ರು ಪೂಜೆ ಮಾಡಿ ಮಾಡಲಾರ್ದೆ ಅವರು ಊಟನೂ ಮಾಡಲ್ಲ, ನೀರು ಕುಡಿಯಲ್ಲ ರೀ. ಹಾಗಾಗಿ ಇರ್ಲಕ್ಕ ಅಂತೇಳಿ ಅದಿಷ್ಟು ಪೂಜೆ ಮಾಡಿ ಹೊಸಲು ಪೂಜೆರೆ ಮಾಡಬೇಕಂತೇಳಿ ಹೊಸಲು ಪೂಜೆ ಅಷ್ಟು ಮಾಡಿದ್ರಿ. ಉಳ್ಕಿದ್ದು ದುಕಾನ್ ಪೂಜೆ, ಗಾಡಿ ಪೂಜೆ, ಸೈಕಲ್ದು ಅದು ಇದು ಏನೂ ಮಾಡಲಿಲ್ಲ ರೀ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಅದ ರೀ. ನಮಗೂ ಒಂಥರ ಬೇಜಾರಾಗ್ಬಿಡ್ತು ರೀ ಅವ್ರಾಗ. ಹಂಗಾಗಿದ್ದು ಬರೀ ಜಾಸ್ತಿ ಕುಡಿಯೋದೇ ಮಾಡ್ತಿದ್ರು ಅಣ್ಣ. ಎಕ್ಸ್ಪ್ರೆ ಎಕ್ಸ್ಪ್ರೆ ಅದು ಸಾರಿ ತೀರ್ಕೊಂಡು ಬಿಟ್ರು ಫ್ರೆಂಡ್ಸ್ ಫ್ರೆಂಡ್ಸ್ ಅವರು.
ಇರಲಿ, ಮತ್ತು ಏನು ಮಾಡ್ಬೇಕು ರೀ ಫ್ರೆಂಡ್ಸ, ಹಂಗೆ ಇರ್ಲಕ್ಕ ತಗೋ ಅಂತೇಳಿ ಅಷ್ಟೇ ಹೊಸ ಪೂಜೆ ಅದು ಮಾಡೀನಿ. ಬೇಜಾರಲ್ಲಿದ್ದೆ ನಾನು. ಅದಿಟ್ಟು ಹಾಡು ಹಚ್ಚಿದ್ನಲ್ಲ ರೀ, ಹಾಡನ್ನು ಕಟ್ ಮಾಡ್ದೆ. ಹಾಡನ್ನು ಕಟ್ ಮಾಡ್ಸೋಕ್ಕೆ ಅಷ್ಟೇ ಸಿಂಪಲಾಗಿ ಮಾಡಿಬಿಟ್ಟೆ ರೀ. ನಾನು ಆಲ್ರೆಡಿ ಹೂವು ಅದು ಎಲ್ಲ ಏರ್ಸಿದ್ದು ನೋಡಿರಿ ಫ್ರೆಂಡ್ಸ. ಇಷ್ಟೆಲ್ಲ ಪೂಜೆ ಮಾಡಿದ ಬಳಿಕ ಅವ್ರು ನನಗೆ ಬಂದು ಹೇಳಿದ್ದು, ನೀ ಏನು ಹಾಡು ಹಚ್ಚಿದಲ್ಲ ಇಲ್ಲೆಲ್ಲ ತೀರ್ಕೊಂಡ್ರಂತ. ಅದೇನೋ ಅದೇನೋ ದವಾಖಾನೆಗೆ ಇದ್ದರು, ಅವ್ರನ್ನ ತಂದಿದ್ದಿಲ್ಲ ರೀ. ಸೊ ಇರ್ಲಕ್ಕ ಅಂತೇಳ್ಕೆ ಮತ್ತು ಏನು ಮಾಡಪ್ಲೆ ಇದ್ದಿದ್ದಿಲ್ಲ ರೀ. ಯಾಕೆ ಇರ್ಲಿ ಬಿಡು ಅಂತೇಳ್ಕೆ ಮಾಡ್ಲಕತ್ತೀನಿ ಹಾಗೆ. ಅದೇ ಯಜಮಾನ್ರಿಗೆ ಎಲ್ಲಕತ್ತಿದ್ದು ನಾನು ಊದಚ್ಚಿ ಹಾಕಿದ್ನಲ್ಲ ರೀ. ಏನು ಇಲ್ಲೇ ದುಕಾನ್ ಪೂಜೆ ಮಾಡಿಲ್ಲ ರೀ, ಸುಮ್ಮನೆ ಊದುಬತ್ತಿ ಬೆಳಗೀನಿ ರೀ ನಾನು. ಇವಾಗೇನು ಮಾಡಲ್ಲ ರೀ ಅದು, ಎಲ್ಲ ಮುಗಿದ ಬಳಿಕ ರೀ. ಅಂದ್ರೆ ಬಂದು ದವಾಖಾನೆದಿಂದ ತೊಗೊಂಡು ಬಂದು ಎಲ್ಲ ಮಣಗಿನ ಮಾಡಿದ ಬಳಿಕ ಮಾಡ್ತಾರೆ ನೋಡಿರಿ, ಅವಾಗ ಮುಂದೆ ಮಾಡ್ಬೇಕು ರೀ. ಹಾಗಾಗಿ ಇಷ್ಟೇ ಸಿಂಪಲಾಗಿ. ಈಗ ಯಜಮಾನ್ರು ಬೇರೆ ಮೈ ತೊಕೊಂಡು ಪೂಜೆ ಅವ್ರು ಪೂಜೆ ಮಾಡಲಿ ಅಂದ್ರೆ ಅವ್ರು ನಡೆಯಲ್ಲ ರೀ. ಸೊ ನಾನು ಯಾಕೆ ಇರ್ಲಕ್ಕ ಅಂತ ಹೇಳಿ ಮಾಡಿದೆ. ಅದೆಲ್ಲ ಹೋತಾರೆ ನೋಡಿರಿ ಫ್ರೆಂಡ್ಸ ತೊಗೊಂಡು ಅವರಿಗೆ ಮಣ್ಣು ಮಾಡ್ಲಕ್ಕ. ಆವಾಗ ನಾವು ಮೈಗೆ ತೊಗೊಂಡು ಮತ್ತೆ ಪೂಜೆ ಸ್ಟಾರ್ಟ್ ಮಾಡ್ತೀವಿ ರೀ. ನೋಡಿರಿ ಫ್ರೆಂಡ್ಸ, ಇದೇ ಪೂಜೆ ಮಾಡಿದ್ದು ಇವತ್ತು. ಬ್ಯಾ ಹಾಗೆ ಸಿಂಪಲಾಗಿ ಇಷ್ಟೆಲ್ಲ ತಯಾರಾದ್ಮ್ಯಾಗ ಹಂಗಾಗಿತ್ತು ನೋಡಿರಿ ಇವತ್ತಿನ ಪೂಜೆ. ಬಟ್ ಹೊತ್ತು ಮುಣಿ ಮತ್ತೆ ಮಾಡ್ಬೇಕು ರೀ ಫ್ರೆಂಡ್ಸ. ಪೂಜೆ ಅರ್ಧಂಬರ್ಧ ಆಯ್ತು ರೀ ಇವತ್ತು. ನೀರು ತಿಕ್ಕೊರಿ. ಗಾಡಿ ಪೂಜೆದು ಏನು ಮಾಡಲ್ಲ ರೀ ನಾವು.
ಇಲ್ಲಿ ಬಾಜುಕ ಒಬ್ರು ತೀರ್ಕೊಂಡ್ರ.
ಗಾಡಿ ಪೂಜೆ ಆಗಲಿ ಸೈಕಲ್ದಾಗಲಿ ಅವೆಲ್ಲ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಮಾಡಲ್ಲ ರೀ.
ಈ ದೇವ್ರ ಪೂಜೆ ಕೈಯಾಗ ಹಿಡ್ಕೊಂಡಿದ್ದೀವಿ, ಹೆಂಗೆ ಬಿಡ್ಬೇಕು?
ದೇವ್ರ ಪೂಜೆನೂ ನಡೀತಿದ್ದಿಲ್ಲ ರೀ ನಮ್ಗೆ ಆ್ಯಕ್ಚುಲಿ ಮಾಡ್ಲಕ್ಕ.
ಹಿಡಿದ ಬಳಕ ಎಲ್ಲ ಗೊತ್ತಾಗ್ಯದ ಅರ್ಧ ಮ್ಯಾಲ ಪೂಜೆ ಆಗ್ಯದ.
ಅರ್ಧ ಪೂಜೆ ಆದ್ಮೇಲೆ ಗೊತ್ತಾಗ್ಯದ. ಹಾಗಾಗಿ ಪೂಜೆ ಅಷ್ಟೇ ಮಾಡಿ ಮತ್ತೇನಿಲ್ಲ ರೀ. ದುಕಾನ್ ಪೂಜೆ ಅದೆಲ್ಲ ಆದ್ಮೇಲೆ ಕ್ಲಿಯರ್ ಆದ್ಮೇಕೆ ಮಾಡ್ತಿರಲ್ತ, ನಾನು ಮಾಡಲ್ಲ ರೀ. ನಮ್ಮ ಮನ್ಯಾಗ ದೇವ್ರ ಪೂಜೆ ಅದು ಮಾಡಲ್ಲ ರೀ. ಆಜು ಬಾಜುಕ್ ಏನಾಯ್ತಂದ್ರೆ ಇವ್ರಿಗೆ ಶಾಲೆಗೆ ಕಳಿಸ್ತೀನಿ ರೀ ಮೊದಲು. ಪಾಪ ಇಲ್ಲೇ ಆಜು ಬಾಜುಕ್ ಇದ್ರಲ್ಲ ರೀ.
ಹ್ಞೂ.
ಇವತ್ತು ಲಕ್ಷ ಕೊಡ್ರಿ, ನಾನು ನೋಡೀನಿ ಪಾ.
ಒಳಗೋಗಿ ಮನ್ಕೊಂಡ್ರದು ನಾವು.
ಕೊಡ್ರತ್ರಿ ನಾ.
ಮನ್ಕೊಂಡ್ರ ತಿನ್ನ ಗೊತ್ತಿಲ್ಲ ಕಾಣಿಸ್ತಾ.
ಗೊತ್ತಿದ್ದಿರ್ಬೇಕು ರೀ. ಕುಡ್ಕುರ್ ಸಂತಿನ ಹಿಂಗೆ ನೋಡ್ರಿ.
ಹ್ಞೂ.
ಇವ್ರ ಅಣ್ಣ ಒಬ್ಬ ಹಿಂಗೆ ಹಿಂಗೆ ತಿರ್ಕೊಂಡಾರ ಕುಡ್ದೆ.
ಕೈ ಮಾಡ್ಕೊಂಡ್ರ.
ಕುಡಿಬೇಡ ಅಂತ ಹೇಳಿದ್ರೆ ಕುಡಿತಾರೆ, ಕುಡ್ದಕ್ಕೆ ಹಿಂಗೆ ಗೋಳ್ತಾನೆ ಇರ್ತಾರೆ ಹಿಂದಿನವ್ರಿಗೆ.
ಹೋಗೋರು ಹೋಗ್ತಾರೆ, ಹಿಂದಿನವ್ರಿಗೆ ಹೈರಾಣ ತಂದಿರ್ತಾರೆ.
ಪಾಪ ಅವ್ರ ಅವ್ವ ಹೆಂಗೆ ಆಗ್ಬೇಕು ಎಲ್ಲ ತೊಗೊಂಡು ನೋಡಿ.
ಹ್ಞೂ.
ಅವ್ರ ಅಪ್ಪನ ಅವ್ರ ಅವ್ವನ ಅವ್ರಪ್ಪನ ರೀ ಮಕ್ಕೊಂಡೆಲ್ಲ ಮುಕ್ಕೋತಾನ.
ಹ್ಞೂ.
ಓಕೆ ರೀ ಫ್ರೆಂಡ್ಸ, ಕೆಲ್ಸಕ್ಕೊಂದು ಹೋಗ್ಬೇಕಲ್ರಿ. ಈ ಕಡೆ ಕುದಿಲಿಕ್ಕೆ ಒಂದು ಇಟ್ಟಿನಿ ಗರಗಟ್ಟೆ.
ಕೆಲ್ಸಕ್ಕೆ ಒಂದು ಹೋಗ್ಬೇಕಲ್ರಿ, ಚಹಾ ಕುಡ್ದು ಹೋಗ್ತೀನಿ, ಚಹಾ ಮಾಡ್ತೀನಿ ರೀ ಫ್ರೆಂಡ್ಸ. ನನ್ನ ಕೆಲ್ಸಿಗೆ ಹೋಗ್ಬೇಕಲ್ರಿ, ಹಂಗಾಗಿ ಒಂದು ಜರ ಚಹಾ ಮಾಡಿದ್ರಿ. ಚಹಾ ಮತ್ತು ಒಂದು ಬಟ್ರ ತಿನ್ಲಕತ್ತಿದೆ. ಯಾಕಂದ್ರೆ ಆ ಸುದ್ದಿ ಕೇಳಿ ಊಟನೂ ಮಾಡಲ್ಲ ಬಿಡ್ರಿ ನಾವು. ಏನರೇ ಆಜು ಬಾಜುಕ್ ಆಯ್ತಂದ್ರೆ ಊಟ ಮಾಡಲ್ಲ ರೀ, ಊಟನೂ ಮಾಡಲ್ಲ ಏನಿಲ್ಲ, ನಾಷ್ಟಾನು ತಿನ್ನಲ್ಲ, ಚಹಾ ಕುಡಿ. ಮೊದಲೆಲ್ಲ ನಾವು ಏನು ಏನು ಮಾಡ್ತಿಲ್ಲ, ಚಹಾನು ಕುಡಿತಿಲ್ಲ ಏನಿಲ್ಲ. ಈಗೆಲ್ಲ ತಾಕತ್ತಿಲ್ಲ ರೀ ಅಷ್ಟೆಲ್ಲ, ಉಪವಾಸ ಅಷ್ಟು. ಅದಕ್ಕಾಗಿನೇ ಯಜಮಾನ್ರಿಗೆ ಅಂದ ನಂಗೆ ಆಗಲ್ಲ ರೀ, ಚಾರ ಕುಡಿತೀನಿ ಅಂತ ಹೇಳೋಣ, ಟೋಸ್ಟಾರ ತೊಗೊಂಡು ತಿನ್ನು ಅದ್ರ ಜೊತೆ ಅಂತಂದರು. ಹಂಗಾಗಿ ಚಹಾ ಟೋಸ್ಟ್ ತಿನ್ಲಿಕತ್ತೀನಿ ರೀ. ಕೆಲ್ಸಿಗಂದು ಹೋಗ್ಬೇಕಲ್ರಿ, ಅದಕ್ಕೆ ಚಹಾ ಟೋಸ್ಟ್ ತಿನ್ ತಿನ್ಕೋತ ಕೂತಿದ್ರಿ ಫ್ರೆಂಡ್ಸ್. ಯಜಮಾನ್ರು ರೇಟ್ ಹೆಲ್ಪ್ ಮಾಡತ್ತಾರೆ ನೋಡ್ರಿ ಪಾಪ. ಫ್ರೆಂಡ್ಸ, ಸಾವ್ಕಾಸ ಮಾತಾಡತ್ತೀನಿ ರೀ. ಇಲ್ರಿ ಸೈಕಲ್ ಇಲ್ಲೇ ಇಡ್ತೀರಿ, ಆ ಕಡೆ ಇಡ್ಬೇಕು ಇನ್ನೊಂದು ಜರ ಮುಂದಕ್ಕೆ. ಅಯ್ಯ ವಾಸನೆ ಬರ್ರಿ, ಸುಖ ಸುಖ ಸರಿ ನೋಡಿ, ಅದಕ್ಕೆ ಅದು ಬೂತದ್ರಿ. ಹ್ಞೂ
ಅಯ್ಯಪ್ಪ,
ಹೋಗಲ್ರಿ. ಕೆಲ್ಸಿಗೆ ಹೆಂಗೆ ಕಳೋಲಕತ್ತಾರ ನೋಡ್ರಿ ಫ್ರೆಂಡ್ಸ್ ನಂಗೆ. ಹ್ಞೂ ಮತ್ತು ಹೆಂಡ್ತಿಗೆ ಯಾಕೆ ಮಾಡ್ಕೊಂಡಿರ್ತಾರೆ, ಮನ್ಯಾಗ ಕುಂದ್ರಸಿ ಮಾಡ್ಕೊಂಡಿರ್ತಾರೆ.
ಊಟ ಮಾಡಿಸ್ಬೇಕು ಮನ್ಯಾಗ ಕೂತು. ನನಗೆ ಮನ್ಯಾಗ ಕುಂಡ್ಸಿ ನೀನು ಮೈಯಾಗ ಹುಲಿ ಬಂದವ್ರ ಹುಲಿ ಮೈಯಾಗ ಹಿಂಗೆ ಓಡ್ಕೊತ ಓಡ್ಕೊತ ಹೋಗ್ಯಾಳ, ಓಡ್ಕೊತ ಓಡ್ತಾರ್ರಿ ಇದನ್ನ ಸೈಕಲ್.
ಕೆಲಸ ಮಾಡಿ ಬರ್ತೀನಿ, ಲೇಟ್ ಆಗ್ತದೆ ಕೆಲಸ ಭಾಳ ಅವ್ರು ಬರ್ನ ಬರ್ನ ನನಗೆ. ಹಾಂ,
ನೀವು ಹೋಗ್ಬೇಡ.
ನಾಲ್ಕು ಬಾಟ್ಲಿ ನಡೀತದೆ ಸಾಲಿಗೆ ಹೋಗಿ.
ಎರಡು ಬಾಟ್ಲು ಆಯ್ತು ನಮ್ಮ ಸಾಲ್ಯಾಗ.
ಹಾಂ, ಒಯ್ ಒಯ್ ಒಯ್.
ತೋರ್ ತೋರ್, ಬಾಯ್ ಬಾಯ್. ಚಾರ್ಜಿಂಗ್ ಹಚ್ಚಿಡ್ರಿ, ಆ ಬ್ಯಾಳಿ ನೋಡಿ ಹೊತ್ತದ್ರಿ.
ನೋಡ್ರಿ ಬ್ಯಾಳಿ ಹೊತ್ತದ ನೋಡ್ರಿ, ಅದು ನೋಡ್ರಿ, ಇದು ನೋಡ್ರಿ, ಇವೇ ಕೆಲಸ ಹೇಳೋತಾರ ಮುಂಜಾನೆ ಅಂತ ನಮ್ಗೆ.
ಹಂಗೆ ಬ್ಯಾಳಿ ಬೆಳ್ಳುಳ್ಳಿ ಪಾನಿ ಹೊಡೆದ್ರಿ
ನೋಡ್ರಿ ಬ್ಯಾಳಿಗ ಬೆಳ್ಳುಳ್ಳಿಯಾಗ ಪಾಣಿ ಹೊಡೆದಿಟ್ರಿ ಅಂತ ಹೇಳ್ತಾಳೆ. ಯಾರು ಹೇಳ್ಬೇಕು? ಕುಕ್ಕರ್ನಾಗ ಇಟ್ಟು ಹೋಗ್ಯಾಳ ಪುಂಡಿ ಪಲ್ಯ. ಗರ್ಗಟ್ಟ ಗರ್ಗಟ್ಟ. ಹ್ಞೂ ಬಾಯ್, ಮತ್ತೆ ಸಿಗ್ತೀವಿ ನಿಮಗೆ.
ಕೆಲ್ಸದಿಂದ ಬಂದು ನೋಡ್ರಿ ಫ್ರೆಂಡ್ಸ, ಬರತ್ತನ ಯಜಮಾನ್ರಿ ಗರ್ಗಟ್ಟಿ ಗರ್ಗಟ್ಟಿ ಮಾಡಿಟ್ರೆ ಪಾನಿ ಹೊಡೆದಿಟ್ರೆ ಈ ಚಪಾತಿ ಮಾಡ್ತೀನಿ ನೋಡ್ರಿ. ಸಾಲಿಗೆ ಹೋಗ್ತಾರಲ್ರಿ, ಪಟ್ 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 ಚಪಾತಿ ಮಾಡ್ತೀನಿ ನೋಡ್ರಿ. ಚಪಾತಿ ಮಾಡ್ಲತ್ತೀನ. ಗರ್ಗಟ್ಟಿ ಹೆಂಗೆ ಪಾಣೆ ಹೊಡೆದ್ರಿ? ಹಾಂ, ತೋರ್ಸಿನಿ ತೋರ್ಸಿನಿ ಗರ್ಗಟ್ಟಿ ಪಾಣೆ ಹೊಡೆದಿದ್ದು. ಓಕೆ ಫ್ರೆಂಡ್ಸ್, ಭಾಳ ಲೇಟ್ ಆಗ್ತದೆ, ಇಲ್ಲ ಅಂದ್ರೆ ನಂಗೆ ಇದು ಮಾಡ್ಕೊತಂದ್ರೆ ಅವ್ರಿಗೆ ಪಟ್ ಪಟ್ ಚಪಾತಿ ಮಾಡಿ ಸಾಲಿಗೆ ಕಳಿಸ್ತೀನಿ ಅವ್ರಿಗೆ.
ಕಾಲೇಜ್ ಕಳಿಸ್ತೀನಿ.
ಸಾಲಿಗೆ ಕಳ್ಸತನ ಏನು ಕುಲ್ಲ ಆಗಲ್ಲ ರೀ ನಾವು. ತರ್ ತರ್ ಮೊಬೈಲ್ ತರ್ ಮೊಬೈಲ್ ತರ್ರಿ.
ಫ್ರೆಂಡ್ಸ್, ಕೆಲಸ ಗಿಲ್ಸ ಎಲ್ಲ ಮಾಡ್ಕೊತೀನಿ ನೋಡ್ರಿ. ಅವ ವಿಜ್ಜುನು ಸಾಲಿಗೆ ಹೋಗ್ಯಾನ, ಪಿಲ್ಲುನು ಹೋಗ್ಯಾಳ್ರಿ. ಅವ್ನಿಗೆ ಸಾಲಿಗೆ ಕಳ್ಸಿಲ್ರಿ, ಅವ್ನು ಮಕ್ಕೊಳ ನಾ ಮಕ್ಕೊಳ ನೋಡ್ರಿ. ಊರಿಗೆ ಬಂದಾರಿ ಫ್ರೆಂಡ್ಸ್, ಅವನಿಗೆ ಉರಿ ಔಷಧ ಹಾಕಿದೆವು. ಅದಕ್ಕೆ ಇವತ್ತೊಂದಿನ ಸುಟ್ಟಿ ಮಾಡಿಸಿದೆವು. ರಿಕ್ಷಾದವ್ರು ಬೈಲಿತ್ತಾರ ಸಾಲಿ ಸುಟ್ಟಿ ಮಾಡಿಸ್ಬೇಡ್ರಂತ. ಇವತ್ತೊಂದಿನ ಸುಟ್ಟಿ ಮಾಡಿಸಿ ಮತ್ತೆ ನಾಳೆ ಕಳ್ತೀನಿ ರೀ. ಯಜಮಾನ್ರಿ ಯಾವಾಗ ಮೊಬೈಲ್ ಕೊಡ್ತಾಳೆ ಈಕಿ, ಯಾವಾಗ ಪಬ್ಜಿ ಆಡಲಿ ಈ ಎಲ್ಲಕತ್ತಾರ ನೋಡ್ರಿ. ಮತ್ತೇನು ರೀ ಫ್ರೆಂಡ್ಸ, ನೀವು ಹೇಳ್ರಿ. ನೀವು ಮೊದಲು ವಿಡಿಯೋ ಏನು ಮಾಡುವನ ಪಿಕ್ಚರ್ ನೋಡ್ತೀನಿ ಅಲ್ರಿ ಫ್ರೆಂಡ್ಸ. ಭಾಳ ಹೈರಾಣ ಆಗ್ಯದ್ರಿ. ಮತ್ತು ಏನೇನು ಆತು ಅಂತೇಳಿ ಮುಂದಿನ ಬ್ಲಾಗ್ ಒಳಗೆ ಶೇರ್ ಮಾಡ್ಕೊತೀನಿ ರೀ. ಇಲ್ಲಿಗೆ ಏನು ಮಾಡ್ತೀನಿ ರೀ ಫ್ರೆಂಡ್ಸ್, ಎಲ್ಲ ಭಾಳ ಲೆಂತಿ ಆಗ್ಬಿಡ್ತದ. ಹಾಂ ರೀ.
ಬಾಯ್. ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲ್ಲ ನಮ್ಮ ಜೋಡಿ. ನಮಗೆ ತರಕ ಆರ್ಬೇಡ್ರಿ ಯಾವಾಗ.
ನೆನಪಾರಬೇಡ್ರಿ, ಅದು ತರಕ್ ನೆನಪಾರಬೇಡ್ರಿ.
ನಮ್ಮ ನೆನಪಾರ್ಬೇಡ್ರಿ.
<laughs> ತರಕಂದ್ರೆ ಗೊತ್ತಾಗಲ್ರಿ.
ಹ್ಞೂ.
ಏನು ಮಾಡ್ತೀರಿ ಚಂತನ ಮನೆ ಕೂತು?
ಪಿಕ್ಚರ್ ನೋಡ್ತೀನಿ ನಾ. ಶನಿವಾರ ಊರಿಗೆ ಹೋಗೋದು.
ಅಯ್ಯಪ್ಪ ಸ್ವಾಮಿ. ಹ್ಞೂ, ಟ್ರಿಪ್ ಹೊಂಟಾರ ಅವ್ರು ಇವತ್ತು. ಏನೇನು ಆತು ಅಂತೇಳಿ ಮತ್ತೆ ಇಲ್ಲಿ ಇಲ್ಲಿ ಇಲ್ಲಿಗೆ ಏನು ಮಾಡ್ತೀನಿ ರೀ. ಇಲ್ಲಿಂದ ಮುಂದೆ ಏನೇನು ಆತು ಅಂತ ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ ರೀ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ. ಮುಂದಿನ ಬ್ಲಾಗ್ ಸಿಗಮ್ರಿ. ಬಾಯ್ ರೀ ಫ್ರೆಂಡ್ಸ್, ಬಾಯ್ ರೀ ಫ್ರೆಂಡ್ಸ್, ಬಾಯ್ ರೀ ಫ್ರೆಂಡ್ಸ್.
ಬಾಯ್.